ಡಿಸೆಂಬರ್ನಲ್ಲಿ ಸಿಎಂ ಬದಲಾವಣೆ ಆಗುತ್ತಾರೆ ಎಂದಿದ್ದ ಶಾಸಕ ಶಿವಗಂಗಾ ಬಸವರಾಜ್ ಇದೀಗ ಇದೇ ಡಿಸೆಂಬರ್ ಅಂತ ನಾನು ಹೇಳಿಲ್ಲ, 5 ವರ್ಷಗಳ ಯಾವ ಡಿಸೆಂಬರ್ನಲ್ಲಾದರೂ ಆಗಬಹುದು ಎಂದು ಯೂಟರ್ನ್ ಹೊಡೆದಿದ್ದಾರೆ. Davanagere ಯ ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಡಿಸೆಂಬರ್ನಲ್ಲಿ ಡಿಕೆಶಿ ಸಿಎಂ ಆಗುತ್ತಾರೆ, ರಕ್ತದಲ್ಲಿ ಬರೆದುಕೊಡುತ್ತೇನೆ ಎಂದು ಕೆಲವು ದಿನಗಳ ಹಿಂದೆ ಅವರು ಹೇಳಿದ್ದರು. ಆ ಬಗ್ಗೆ ಇದೀಗ ಮತ್ತೊಮ್ಮೆ ಪ್ರತಿಕ್ರಿಯಿಸಿದ ಶಾಸಕರು, ನಾನು ಇದೇ ವರ್ಷದಲ್ಲಿ ಬರುವ ಡಿಸೆಂಬರ್ ತಿಂಗಳು ಎಂದು ಹೇಳಿಲ್ಲ, ಸರ್ಕಾರ ಇರುವ 5 ವರ್ಷಗಳ ಯಾವುದಾದರೂ ಒಂದು ಡಿಸೆಂಬರ್ನಲ್ಲಿ ಸಿಎಂ ಬದಲಾಗಬಹುದು ಎಂದು ಹೇಳಿದ್ದು ಎಂದರು. ಇನ್ನು ವೀರಶೈವ ಲಿಂಗಾಯತರು ಎಲ್ಲರೂ ಒಗ್ಗಟ್ಟಾಗಿದ್ದೇವೆ, ಒಂದೇ ವೇದಿಕೆಯಲ್ಲಿ ಪಂಚಪೀಠಾಧೀಶರು ಸೇರಿದ್ದು ಖುಷಿಯ ವಿಚಾರ. ಸ್ವಾಮೀಜಿಗಳು ಯಾವ ರೀತಿ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೋ ಅದೇ ರೀತಿ ನಾವು ಕೂಡ ಒಗ್ಗಟ್ಟಾಗಿದ್ದೇವೆ. ಜಾತಿ ಗಣತಿ ವಿಚಾರವಾಗಿ ಮಾತನಾಡಲು ಹಿರಿಯರು ಇದ್ದಾರೆ ಎಂದರು.
ಈಗ ಸಿಎಂ ಅವರು 5 ವರ್ಷ ನಾನೇ ಕಂಟಿನ್ಯೂ ಅಂತ ಹೇಳ್ತಾರೆ, ನೀವು ನೋಡಿದ್ರೆ ಡಿಸೆಂಬರ್ಗೆ ಆಗುತ್ತೆ ಅಂತ ಹೇಳ್ತೀರಿ.
5 ವರ್ಷ ಡಿಸೆಂಬರ್ ಇದೆಯಲ್ಲ, ಕಾದು ನೋಡ್ರಿ.
ಅಲ್ಲ ಸರ್, ತಾವು ಹೇಳಿದ್ದು 2025ರ ಡಿಸೆಂಬರ್.
ಅದೇ ಡಿಸೆಂಬರ್ ಇದೆಯಲ್ಲ, ಅದರೊಳಗೆ ಕಾದು ನೋಡ್ರಿ.
ಅಲ್ಲ, 2025ರ ಡಿಸೆಂಬರ್.
ನೀವೇ ಹೇಳ್ತೀರಿ ಡಿಸೆಂಬರ್ ಹೇಳಿದರೆ ಅಲ್ಲಿವರೆಗೆ ಮಾತಾಡಲ್ಲ ಆ ವಿಷಯನ. ಜನವರಿಯಿಂದ ಮತ್ತೆ ಮಾತಾಡೋಣ.
ಡಿಸಿಎಂ ಅವರು ಈಗ 3
ಅಲ್ಲ, ಮತ್ತೆ ರಿನಲ್ ಮಾಡ್ತೀರಾ ಸರ್?
ಒಗ್ಗಟ್ಟಾಗಿದ್ದೀವಿ.
ಈಗ ಸಿಎಂ ಅವರು 5 ವರ್ಷ ನಾನೇ ಕಂಟಿನ್ಯೂ ಅಂತ ಹೇಳ್ತಾರೆ, ನೀವು ನೋಡಿದ್ರೆ ಡಿಸೆಂಬರ್ಗೆ ಆಗುತ್ತೆ ಅಂತ ಹೇಳ್ತೀರಿ.
5 ವರ್ಷ ಡಿಸೆಂಬರ್ ಇದೆಯಲ್ಲ, ಕಾದು ನೋಡ್ರಿ.
ಅಲ್ಲ ಸರ್, ತಾವು ಹೇಳಿದ್ದು 2025ರ ಡಿಸೆಂಬರ್.
ಅದೇ ಡಿಸೆಂಬರ್ ಇದೆಯಲ್ಲ, ಅದರೊಳಗೆ ಕಾದು ನೋಡ್ರಿ.
ಅಲ್ಲ, 2025ರ ಡಿಸೆಂಬರ್.
ನೀವೇ ಹೇಳ್ತೀರಿ ಡಿಸೆಂಬರ್ ಹೇಳಿದರೆ ಅಲ್ಲಿವರೆಗೆ ಮಾತಾಡಲ್ಲ ಆ ವಿಷಯನ. ಜನವರಿಯಿಂದ ಮತ್ತೆ ಮಾತಾಡೋಣ.
ಡಿಸಿಎಂ ಅವರು ಈಗ 3
ಅಲ್ಲ, ಮತ್ತೆ ರಿನಲ್ ಮಾಡ್ತೀರಾ ಸರ್ ಅದನ್ನ?
ಯಾವುದೋ ಪಬ್ಲಿಕ್ಗಳು ಮೀಟಿಂಗಿಗೆ ಎಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ.
ಅವರಿಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗಿ ಡೆಂಗ್ಯೂ ಜ್ವರ ಅಂತ ಕೇಳ್ಪಟ್ಟೆ, ಆದ ಕಾರಣ ರೆಸ್ಟಲ್ಲಿದ್ದಾರೆ ಅಷ್ಟೇ. ಅವ್ರು ನಿಮಗೆ ಗೊತ್ತಿದೆ, ಎಂಥ ಜ್ವರ ಎಂಥದ್ದಿದ್ರೂ ಹೋರಾಟ ಅನ್ನೋದಂಥ ವ್ಯಕ್ತಿ.
ಬಟ್ ಅಲ್ಲ
ಏನೋ ಸ್ವಲ್ಪ ಜಾಸ್ತಿ ಸುಸ್ತಾಗಿರ್ಬೇಕು, ರೆಸ್ಟಲ್ಲಿರ್ಬೋದು.
ಸರ್, ಯಾಕೆ ಮೈಸೂರಲ್ಲಿ ಏನು ಇದು ಆಯ್ತಲ್ಲ,
ಈಗ ಇಬ್ಬರ ನಡುವೆ ಹೊಂದಾಣಿಕೆ
ಸರ್, ಈಗ
ಮೈಸೂರಲ್ಲಿ ಇದು ಮಾಡಿದ್ದಕ್ಕೆ ಬೇಜಾರಾಗಿದ್ದಾರೆ.
ಈಗ ನೋಡಿ, ಒಲ್ಲದ ಗಂಡಂಗೆ ಮೊಸರಲ್ಲೂ ಕಲ್ಲು ಅನ್ನಂಗೆ ನಿಮ್ಮ ಮೀಡಿಯಾದವ್ರಿಗೆ ಒಟ್ಟು ನಂದು ಏನಾರು ಒಂದು ಸ್ಟೇಟ್ಮೆಂಟ್ ರಾಂಗ್ ಬೇಕು, ಆದರೆ ನಂಗೆ ಕೊಡೋದಿಲ್ಲ. ಯಾಕಪ್ಪ ಅಂದರೆ ಅವತ್ತು ಮುಖ್ಯಮಂತ್ರಿ ಮಾತಾಡಿದ್ದು ಸರಿ ಇದೆ. ಅದು ಯಾರೋ ಒಬ್ಬರು ನಮ್ಮ ಒಬ್ಬರು ವಕೀಲರು ಬಂದು ಏನೋ ಕೇಳಿದ್ರು, ಅವ್ರು ಹೇಳಿ ಸರಿ ಇದೆ. ವೇದಿಕೆ ನಾನು ಅದನ್ನೇ ಹೇಳೋದಿಲ್ಲ, ಸಹಜವಾಗಿ ಕಾರ್ಯಕ್ರಮಗಳು ನಡೆಯುತ್ತಲ್ಲ, ವೇದಿಕೆಯಲ್ಲಿ ಇರಲಿಲ್ದವ್ರನ್ನ ಅಥವಾ ವೇದಿಕೆಯಿಂದ ಎದ್ದು ಹೋಗಿರೋರನ್ನ ಮತ್ತೆ ಎಗೇನ್ ಸ್ವಾಗತ ಮಾಡೋದಾಗಲಿ ಹೆಸರು ಹೇಳೋದಾಗೋದು ಬೇಡ. ಯಾರು ವೇದಿಕೆ ಮೇಲೆ ಇರ್ತಾರೋ ಅವ್ರು ಮಾತಾಡೋದು, ನಾನು ಸಹ ಅದನ್ನೇ ಪಾಲನೆ ಮಾಡ್ತೀನಿ, ಮುಖ್ಯಮಂತ್ರಿಗಳು ಅದನ್ನೇ ಪಾಲನೆ, ಅದನ್ನ ಅನ್ಯರ್ಥ ಭಾವಿಸೋದು ಬೇಡ.
ಒಂದೆರಡು ಕಾರ್ಯಕ್ರಮದಲ್ಲಿ ಹಂಗೆ ಮಧ್ಯದಲ್ಲಿ ಹೋಗಿದ್ದಾರೆ.
ಅಲ್ಲ, ಅದನ್ನು ಬಹಿರಂಗವಾಗಿ ಹೇಳುವಂಥ ಇತ್ತು.
ನಮ್ಮ ಪ್ರೀತಿಯ ಅಪ್ಪಾಜಿ ಆದಂಥ ಡಾಕ್ಟರ್ ShamanurShivashankarappa ಅಪ್ಪಾಜಿ ಅವರು. ಯಾಕಪ್ಪ ಅಂದರೆ ಅವರು ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು. ಆ ಒಂದು ಅಧ್ಯಕ್ಷರಾಗಿದ್ದಕ್ಕೂ ಅದು ಸಾರ್ಥಕವಾಯಿತು. ಏನು 5 ಜನನ ಒಂದೇ ವೇದಿಕೆಯಲ್ಲಿ ಸೇರಿಸಿ ಒಗ್ಗಟ್ಟಾಗಿರ್ರಿ, ನಮ್ಮ ಎಲ್ಲ ರೀತಿಯ ಸಮಾಜದ ಆಗು ಹೋಗುಗಳ ಜೊತೆಗೆ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮಲ್ಲೇ ಒಗ್ಗಟ್ಟಿಲ್ಲ ಅಂದರೆ ನಾವು ಜನಕ್ಕೆ ಉತ್ತರ ಕೊಡೋದು ಕಷ್ಟ ಆಗ್ತದೆ ಅನ್ನೋದನ್ನು ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿಸಿದರೆ ಅದನ್ನು ನಾನು ಹೃದಯಪೂರ್ವಕವಾಗಿ ಪ್ರೀತಿಯಿಂದ ಸ್ವಾಗತ ಮಾಡ್ತೀನಿ. ಎಲ್ಲ ಸರಿ ಇದೆ. ಹಿರಿಯರು ನಾನು ಅವತ್ತೇ ಹೇಳಿದ್ದೀನಿ, ಜಾತಿ ಗಣತಿ ವಿಷಯವಾಗಿ ನೀವೆಲ್ಲ ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರಿದ್ದಾರೆ, ಅಜ್ಜರು ಏನು ಹೇಳ್ತಾರೆ ಆ ಮಾರ್ಗದಲ್ಲಿ ನಾವು ನಡಿತೀವಿ ಅಂತ ನಿನ್ನೆ ಒಂದೇ ವೇದಿಕೆಯಲ್ಲಿ ಹೇಳಿದ್ದಾರೆ, ವೀರಶೈವ ಲಿಂಗಾಯತ ಅಂತ ಬರೆಸ್ರಿ ಅಂತ. ನಾನು ಸಹ ಅದನ್ನೇ ಬರೆಸ್ರಿ ಅಂತೇಳಿ ನಮ್ಮ ಎಲ್ಲ ಬಂಧುಗಳಿಗೆ ಮನವಿ ಮಾಡ್ತೀನಿ.
ವಿದೇಶ ಪ್ರವಾಸಕ್ಕೆ ಹೋಗಿದ್ರಿ, ಸುರ್ಜೇವಾಲ ಅವರು
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಗ್ರಾಮ ಪಂಚಾಯಿತಿ ಸದಸ್ಯರು, ಎಲ್ಐಸಿ ಚೀಫ್ ಅಡ್ವೈಸರ್, ಲಯನ್ಸ್ ಕ್ಲಬ್ನ ಖಜಾಂಚಿ, ಎಲ್ಐಸಿ ಮಾಜಿ ಇಸಿ ಮೆಂಬರ್, ಬಲಮುರಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು, ಹೊನ್ನಾಳಿ ತಾಲೂಕು ನಂದಿನಿ ಪತ್ತಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಉಪಾಧ್ಯಕ್ಷರು, ನೊಳಂಬ ಯುವ ವೇದಿಕೆ ಮಾಜಿ ಖಜಾಂಚಿಗಳಾದ ಬಸವರಾಜ್ ಬಲಮುರಿ ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ ಆಯಸ್ಸು ಕೊಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸುವವರು ಯುವಶಕ್ತಿ ಒಕ್ಕೂಟ, ಬಲಮುರಿ ಬಸವರಾಜ್ ಅಭಿಮಾನಿ ಹಾಗೂ ಎಲ್ಐಸಿ ಬಳಗ ಸದಸ್ಯರು.
ಎಂದೆಂದಿಗೂ ನಗುತ್ತಿರು ನೀನು.